ಕರ್ನಾಟಕದಲ್ಲಿ ಕೊರೋನಾ ಉಪತಳಿ ಜೆಎನ್ ಒನ್ ಆತಂಕ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆ ಜೊತೆಗಿನ ಸಭೆ ಮುಕ್ತಾಯ ಆಗಿದೆ. ಸಿಎಂ ಸಭೆ ನಡೆಸಿದ್ರು ಆರೋಗ್ಯ ಇಲಾಖೆ ಜೊತೆಗೆ, ಅದು ಈಗ ಮುಕ್ತಾಯ ಆಗಿರುವಂತದ್ದು. ಈ ಸಭೆಯಲ್ಲಿ ಸಿಎಂ ಡಿಸಿಎಂಗೆ ರಾಜ್ಯದಲ್ಲಿನ ಕೊರೋನಾ ಪರಿಸ್ಥಿತಿ ಸ್ಥಿತಿಗತಿ ಬಗ್ಗೆ ಆರೋಗ್ಯ ಇಲಾಖೆ ವಿವರಣೆಯನ್ನ ಕೊಟ್ಟಿದೆ. ಸಭೆಯಲ್ಲಿ ಅಧಿಕಾರಿಗಳಿಗೆ cm siddaramaiah ಖಡಕ್ ಆಗಿ ಸೂಚನೆ ಕೊಟ್ಟಿದ್ದಾರೆ. ಕಳೆದ ಬಾರಿ ಆದಂತಹ ಅನಾಹುತಗಳು ಆಗದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಅಧಿಕಾರಿಗಳಿಗೆ cm siddaramaiah ಸೂಚನೆ ಕೊಟ್ಟಿದ್ದಾರೆ. ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವಂತೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದಂತಹ ಕೊರೋನಾ ಮೀಟಿಂಗ್ ಇದು. ಸಭೆಯಲ್ಲಿ ಗೃಹ ಸಚಿವ ಪರಮೇಶ್ವರ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ತಾಂತ್ರಿಕ ಸಲಹಾ ಸಮಿತಿಯ ಅಧಿಕಾರಿಗಳು ಭಾಗಿಯಾಗಿದ್ರು. ಸಭೆ ಬಳಿಕ ಮಾತನಾಡಿದ cm siddaramaiah, ರಾಜ್ಯದಲ್ಲಿ ಆತಂಕ ಪಡುವಂತಹ ಪರಿಸ್ಥಿತಿ ಇಲ್ಲ, ಎಚ್ಚರಿಕೆ ವಹಿಸಿದ್ರೆ ಸಾಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏಳು ಜನರು ಔಟ್ ಆಫ್ ಟ್ವೆಂಟಿ ಏಳು ಜನ I C ಯುನಲ್ಲಿ ಇದ್ದಾರೆ. Not because of covid positive, ಬೇರೆ ಬೇರೆ ಕಾರಣಗಳಿಗೋಸ್ಕರ I C ಯುನಲ್ಲಿ ಇದ್ದಾರೆ. ಬಟ್ ಪಾಸಿ ಕೋವಿಡ್ ಕೂಡ ಇದು ಕೂಡ ಪಾಸಿಟಿವ್ ಇದೆ. ಬೇರೆ ಬೇರೆ ಸಮಸ್ಯೆಗಳು ಇರೋದ್ರಿಂದ ಅವರು I C ಯುನಲ್ಲಿದ್ದಾರೆ. So this is the ಇದು. ಮತ್ತೆ ಪ್ರತಿದಿನ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಶನಿವಾರದಿಂದ ಐದು ಸಾವಿರ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಅದು ಸಾವಿರದ ಐನೂರು, R T P C R ಅಂತ ಇನ್ನೊಂದು ಅದು ಮೂರು ಸಾವಿರದ ಐನೂರು. ಟೆಕ್ನಿಕಲ್ ಅಡ್ವೈಸ್ ಕಮಿಟಿಯವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ತಗೊಂಡಿದ್ದೀವಿ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಧಿಕಾರಿಗಳಿಗೆ, ಯಾವುದೇ ಕಾರಣಕ್ಕೆ ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮರುಕಳಿಸಬಾರದು. ಆಕ್ಸಿಜನ್ ಕೊರತೆಯಾಗಲಿ, ಬೆಡ್ ಕೊರತೆಯಾಗಲಿ, ವೆಂಟಿಲೇಟರ್ ಕೊರತೆಯಾಗಲಿ, ಇವ್ಯಾವು ಕೂಡ ಇರಬಾರ್ದು. ಜೊತೆಗೆ ಯಾವ ಯಾರಿಗೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದಾವೆ ಅವನು ಕೂಡ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು. ಈಗ ಡಯಾಲಿಸಿಸ್ ಮಾಡಬೇಕಾದ್ರೆ ಅದನ್ನು ಮಾಡಬೇಕಾಗ್ತದೆ, ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಮಾಡಬೇಕಾಗ್ತದೆ, ಶ್ವಾಸಕೋಶದ ಸಮಸ್ಯೆ ಇದ್ದರೆ ಅದಕ್ಕೆ ಮಾಡಬೇಕಾಗ್ತದೆ. ಯಾರು ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ಆದರೆ ಎಚ್ಚರಿಕೆಯನ್ನು ವಹಿಸ್ಬೇಕು. ಈಗ ಜನಸಂದಣಿ ಇರ್ತದೆ, ಅಲ್ಲಿ ಮಾಸ್ಕ್ ಹಾಕೊಂಡಿರ್ಬೇಕು. ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ, ಅರವತ್ತು ವರ್ಷ ಮತ್ತು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕನ್ನು ಧರಿಸ್ಬೇಕು. ಜನಸಂಪರ್ಕ ಮಾಡ್ತಕ್ಕಂಥವ್ರು, ಜನಸಂದಣಿಯಲ್ಲಿ ಹೋಗ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ I mean ಮಾಸ್ಕನ್ನು ಹಾಕಬೇಕು. ನೀವು ಜನಸಂಪರ್ಕ ಮಾಡ್ತೀರಿ, ನೀವು ಕೂಡ ಮಾಸ್ಕ್ ಹಾಕಬೇಕು. ಆ ಕಡ್ಡಾಯ ಮಾಡಲ್ಲ. It is it's.
S, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಹಂಸ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಹಂಸ, ಈಗಾಗಲೇ ಸಭೆ ಮಾಡಲಾಯಿತು cm siddaramaiah ಅವರ ನೇತೃತ್ವದಲ್ಲಿ. ಈಗಾಗಲೇ ಐದು ಸಾವಿರ ಟೆಸ್ಟ್ ಅನ್ನ ಮಾಡಬೇಕು ಅನ್ನುವಂತ ಮಾಹಿತಿ ಬಂದಿದೆ. ಅದರ ಜೊತೆಗೆ ಒಂದಿಷ್ಟು ಖಡಕ್ ಸೂಚನೆ ಕೂಡ ಅಧಿಕಾರಿಗಳಿಗೆ ರವಾನೆ ಮಾಡಿದ್ದಾರೆ cm siddaramaiah. ಹಾಗಿದ್ರೆ ಆರೋಗ್ಯ ಇಲಾಖೆ ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದೆ ಅಂತ?
ಈಗಾಗಲೇ ಸಭೆ ಮುಕ್ತಾಯವಾಗಿರುವಂತದ್ದು ಚೇತನ್. ಈ ಹಿಂದೆ ಅಂದ್ರೆ ಕೋವಿಡ್ ಎರಡನೇ ಅಲೆಯಲ್ಲಿ ಅನೇಕ ಸಮಸ್ಯೆಗಳನ್ನ ರೋಗಿಗಳು ಅನುಭವಿಸಿದ್ರು. ಒಂದು ಆಕ್ಸಿಜನ್ ಇರ್ಬೋದು, ಬೆಡ್ಗಳನ್ನು ಸಿಗದೆ ಪರದಾಟ ನಡೆಸಿದ್ರು, ಹಾಗೆಯೇ ಮೆಡಿಸಿನ್ಗಳ ಕೊರತೆಯಾಗಿತ್ತು, ವ್ಯಾಕ್ಸಿನ್ ಕೂಡ ಸಿಗ್ತಿರ್ಲಿಲ್ಲ. ಇದೆಲ್ಲವನ್ನು ಕೂಡ ಈ ಹಿಂದೆನೂ ಕೂಡ siddaramaiah ಅವರು ನೋಡಿದ್ರು. ಅದನ್ನ ಮನದಲ್ಲಿಟ್ಕೊಂಡು ಈ ಬಾರಿ ನಮ್ಮ ಸರ್ಕಾರ ಇರುವಂತಹ ವೇಳೆಯಲ್ಲಿ ಕೋವಿಡ್ ಆತಂಕ ಹೆಚ್ಚಾದ್ರೆ, ಅಂದ್ರೆ ಕೋವಿಡ್ ಪ್ರಕರಣಗಳು ಹೆಚ್ಚಾದ್ರೂ ಕೂಡ ಯಾವುದೇ ರೀತಿಯಾಗಿ ಸಮಸ್ಯೆಯಾಗದಂತೆ ನೀವು ನೋಡ್ಕೊಳ್ಬೇಕು ಅನ್ನುವಂತಹ ಖಡಕ್ ಎಚ್ಚರಿಕೆಯನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಏನು ವ್ಯಾಕ್ಸಿನ್ ಅನ್ನು ಕೂಡ ತರಿಸ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಯಾಕಂತ ಹೇಳಿದ್ರೆ ವ್ಯಾಕ್ಸಿನ್ ಕೂಡ ಮ್ಯಾಂಡೇಟರಿ ಮಾಡಿದ್ರು ಈ ಹಿಂದೆ. ಅದಾದಂತಹ ಬಳಿಕ ಈಗ ವ್ಯಾಕ್ಸಿನ್ ಯಾರು ತೆಗೆದುಕೊಳ್ತಿರ್ಲಿಲ್ಲ. If in case ಏನಾದ್ರೂ ವ್ಯಾಕ್ಸಿನ್ ತೆಗೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ ಎದುರಾದ್ರೆ ಆ ಕೇಂದ್ರ ಸರ್ಕಾರ ಈ ಹಿಂದೆ ವ್ಯಾಕ್ಸಿನ್ ಕೊಡ್ತಿತ್ತು. ಆದ್ರೆ ಅಲ್ಲಿವರೆಗೂ ನಾವು ವೇಟ್ ಮಾಡೋದು ಬೇಡ, ನಾವೇ ಖರೀದಿ ಮಾಡೋಣ, ಅದಕ್ಕೆ ಎಷ್ಟು ಫಂಡ್ ಬೇಕೋ ಅಷ್ಟು ಫಂಡ್ ಅನ್ನ ನಮ್ಮ ಸರ್ಕಾರದಿಂದ ಕೊಡ್ತೀವಿ ಅನ್ನುವಂತಹ ಮಾತುಗಳನ್ನ ಈಗಾಗಲೇ ಹೇಳ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ಏನು ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವೆಲ್ಲ ಒಂದು ಆಕ್ಸಿಜನ್ ಬೆಡ್ಗಳಿದಾವೆ, ಹಾಗೇನೆ ಆ ಮೆಡಿಸಿನ್ಗಳ ಕೊರತೆಗಳಿದಾವೆ. ಈಗ ರೆಮ್ಡಿಸಿವರ್ ಕೂಡ ಇರ್ಬೋದು. ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ರೆಮ್ಡಿಸಿವರ್ ಅನ್ನುವಂತಹ ಒಂದು ಔಷಧಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ಎಷ್ಟು ಒಂದು ನಮ್ಮಲ್ಲಿ ಇದೆ, ಈ ಒಂದು ಮೆಡಿಸಿನ್ಗಳು ನಮ್ಮಲ್ಲಿ ಇದೆ, ಹಾಗೇನೆ ಇನ್ನೂ ಎಷ್ಟು ಬೇಕಾಗಿದೆ ಅನ್ನುವಂತಹ ಒಂದು ವಿಚಾರಗಳನ್ನು ಕೂಡ ಈಗಾಗಲೇ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅದಾದಂತಹ ಬಳಿಕ ಈಗ ಇನ್ನೇನು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ಕೂಡ ಮಾಡ್ತಿದ್ದಾರೆ. ಈ ಒಂದು ಎಲ್ಲಾ ವಿಚಾರಗಳಲ್ಲಿ ಯಾವುದಕ್ಕೆ ಎಷ್ಟೆಷ್ಟು ಫಂಡ್ ಬೇಕು, ಯಾವ್ದೆಲ್ಲ ಕೊರತೆ ಇದೆ, ಅದನ್ನ ಎಲ್ಲಿಂದ ತರಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಲ್ಲಿ ಒಂದು ಸಬ್ ಕಮಿಟಿಯಲ್ಲಿ ತೀರ್ಮಾನವಾಗುತ್ತೆ. ಅದಾದಂತಹ ಬಳಿಕ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮೆಡಿಸನ್ ಇರ್ಬೋದು, ಯಾವುದೇ ಒಂದು ಕೊರತೆ ಬಾರದಂತೆ ಎಲ್ಲವನ್ನು ಕೂಡ ಪೂರೈಕೆ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಮುಂದಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಏನು ಆ ಮಾಸ್ಕ್ ಅನ್ನು ಕೂಡ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಆ ಕಂಪಲ್ಸರಿ ಕಡ್ಡಾಯ ಅಂತ ಹೇಳಿದ್ದಾರೆ. ಆದ್ರೆ ಬೇರೆಯವರಿಗೆ ಇನ್ನೂ ಕೂಡ ಮ್ಯಾಂಡೇಟರಿ ಮಾಡಿಲ್ಲ. ಅಂತಹ ಪರಿಸ್ಥಿತಿ ಬಂದ್ರೆ ಆಗ ನಾವು ಮ್ಯಾಂಡೇಟರಿ ಮಾಡ್ತೀವಿ ಅನ್ನುವಂಥದ್ದು ವಿಚಾರವನ್ನು ಕೂಡ ಹೇಳಿರುವಂತದ್ದು. ಹೀಗಾಗಿ ಜನಸಂದಣಿ ಹೆಚ್ಚಾಗಿ ಇರುವಂತಹ ಜಾಗಗಳಲ್ಲಿ ಮಾಸ್ಕ್ ಅನ್ನ ಧರಿಸಿ ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದರು. ಆ ಇದಾದಂತಹ ಬಳಿಕ ಏನು ಪಿಪಿಇ ಕಿಟ್ ಇರ್ಬೋದು, ಬೇರೆ ಬೇರೆ ಏನೆಲ್ಲ ಉಪಕರಣಗಳ ಅವಶ್ಯಕತೆಗಳಿದಾವೆ ಸರ್ಕಾರಿ ಹಾಗೂ ಮೆಡಿಕಲ್ ಕಾಲೇಜ್ ಮೆಡಿಕಲ್ ಆಸ್ಪತ್ರೆಗಳಲ್ಲಿ, ಇವುಗಳನ್ನು ಕೂಡ ನೀವು ಈ ಕೂಡಲೇ ಎಲ್ಲವನ್ನು ಕೂಡ ಕೊರತೆ ಇರುವಂತಹದನ್ನ ನೀವು ಫುಲ್ಫಿಲ್ ಮಾಡ್ಕೊಳ್ಳಿ ಅನ್ನುವಂತಹ ಸೂಚನೆಗಳನ್ನ
ಹಂಸ ಹಂಸ ಆಗಿದ್ರೆ ಈಗ ಸಬ್ ಕಮಿಟಿ ರಚನೆ ಆದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಜನಸಂದಣಿ ಇರುವಂತಹ ಪ್ರದೇಶ ಇರ್ಬೋದು, ಮಾಸ್ಕ್ ಕಡ್ಡಾಯ ಮಾಡುವಂಥದ್ದು ಇರ್ಬೋದು, ಆಮೇಲೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಅಂತರ ಇರ್ಬೋದು, ಈ ರೀತಿಯಾದಂತಹ ಒಂದಿಷ್ಟು ಏನು ಸೂಚನೆ ಕೊಡುವಂತಹ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಈಗಾಗಲೇ ತಜ್ಞರು ಹೇಳಿರುವಂತಹ ಪ್ರಕಾರ ಜನವರಿ ತಿಂಗಳಿನಲ್ಲಿ ಒಂದು ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿದರೆ, ಈಗಾಗಲೇ ದಿನಕ್ಕೆ ಐದ್ ಸಾವಿರ ಟೆಸ್ಟ್ ಆದ್ರೆ ಐದ್ ಸಾವಿರ ಟೆಸ್ಟ್ ನಲ್ಲಿ ನಮ್ಗೆ ಏನೆಲ್ಲ ಅಂದ್ರೆ ಒಂದು ಆ ಒಂದು ಸಾವಿರ ಅಥವಾ ಒಂದು ಐನೂರಕ್ಕೂ ಮೇಲೆ ಇರುವಂತಹ ಒಂದು ಪ್ರಕರಣಗಳು ಕಾಣಿಸ್ಕೊಳ್ಳುತ್ತೆ. ಸೊ ಹೀಗಾಗಿ ಪರಿಸ್ಥಿತಿಯನ್ನ ಅವಲೋಕಿಸಿ ನಾವು ಮುಂದಿನ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿದರೆ, ಈಗಲೇ ಯಾರಿಗೂ ನಾವು ಆತಂಕವನ್ನ ಹುಟ್ಟಿಸೋದಿಲ್ಲ, ಆದ್ರೆ ಎಚ್ಚರಿಕೆಯಿಂದ ಜನ ಇರಬೇಕು ಅಂತ ಹೇಳಿದರೆ. ಈಗಾಗಲೇ ನ್ಯೂ ಇಯರ್ಗೂ ಕೂಡ ಯಾವುದೇ ಒಂದು ಗೈಡ್ ಲೈನ್ಸ್ ಅನ್ನ ನಾವು ಕೊಡೋದಿಲ್ಲ ಅಂತ ಹೇಳಿದರೆ, ಯಾಕಂತ ಹೇಳಿದ್ರೆ ಒಂದು ಕಾದು ನೋಡುವಂತಹ ಒಂದು ಆ ಈ ತಂತ್ರವನ್ನ ಇಲ್ಲಿ ಅನುಸರಿಸಿದ್ದಾರೆ. ಈಗಾಗಲೇ ತಜ್ಞರು ಹೇಳಿರೋ ಪ್ರಕಾರ ಜನವರಿಲಿ ಹೆಚ್ಚಾದ್ರೆ ಆ ಒಂದು ಸಂದರ್ಭದಲ್ಲಿ ಏನಾದ್ರೂ ಈಗ ಆ ಇದು ಟ್ರಾವೆಲ್ ಮಾಡುವಂತಹ ಸಂದರ್ಭದಲ್ಲಿರ್ಬೋದು, ಹಾಗೆ ಓಡಾಡುವಂತಹ ಸಂದರ್ಭದಲ್ಲಿರ್ಬೋದು, ಆ ಒಂದು ವೇಳೆ ಮಾಸ್ಕ್ ಅನ್ನ ಮ್ಯಾಂಡೇಟರಿ ಮಾಡೇ ಮಾಡ್ತೀವಿ ಅಗತ್ಯವಿದ್ರೆ ಅಂತ ಹೇಳಿದ್ರೆ, ಆದ್ರೆ ಸದ್ಯಕ್ಕಂತೂ ಅದ್ ಯಾವ್ದನ್ನು ಕೂಡ ನಾವು ಆ ತೆಗೆದುಕೊಂಡಿಲ್ಲ. ಅಂದ್ರೆ ಆ ಇದೇ ಒಂದು ಪ್ಲಾನಿಂಗು ಹೆಚ್ಚಾದ್ರೆ ಮಾತ್ರ ನಾವು ಮಾಡ್ತೀವಿ ಅನ್ನುವಂತಹ ಮಾತುಗಳನ್ನ ಈಗಾಗಲೇ ಹೇಳಿರುವಂತದ್ದು Chetan.
Okay, thank you Hamsa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.